ಸ್ನೇಹಿತರೆ, ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು ಕರ್ತವ್ಯದಲ್ಲಿದ್ದಾಗ ಮರಣ ಹೊಂದಿದರೆ ಅವರ ಕುಟುಂಬದವರಿಗೆ ಅನುಕಂಪದ ಆಧಾರದಲ್ಲಿ ನೀಡುತ್ತಿದ್ದ ಗ್ರೂಪ್ ಡಿ ಉದ್ಯೋಗವನ್ನು ರದ್ದುಗೊಳಿಸಿದ್ದು ಉದ್ಯೋಗದ ನಿರೀಕ್ಷೆಯಲ್ಲಿದ್ದ ನೂರಾರು ಜನರಿಗೆ ಆಘಾತ ತಂದಿದೆ. ಕಳೆದ ಜುಲೈನಲ್ಲಿ ರಾಜ್ಯ ಸರ್ಕಾರ ಹೊರಡಿಸಿದ ಆದೇಶ ಸಾರಿಗೆ ಸಂಸ್ಥೆಗಳ ನೌಕರರ ಅವಲಂಬಿತರ ಭವಿಷ್ಯವನ್ನು ತೂಗುಯಾಲೆಯಲ್ಲಿ ಇರಿಸಿದೆ. ಈಗಾಗಲೇ ಆರ್ಥಿಕ ಸಂಕಷ್ಟದಲ್ಲಿರುವ ನೌಕರರ ಕುಟುಂಬಗಳು ಮತ್ತಷ್ಟು ಕಷ್ಟಕ್ಕೆ ಸಿಲುಕುವ ಅಪಾಯವಿದೆ. ನೌಕರರು ಕರ್ತವ್ಯದಲ್ಲೇ ಇದ್ದಾಗಲೇ ಮರಣ ಹೊಂದಿದರೆ ಅವರ ಕುಟುಂಬದ ಸದಸ್ಯರಿಗೆ ಅವರ ಶೈಕ್ಷಣಿಕ ಅರ್ಹತೆಗಳ ಆಧಾರದ ಮೇಲೆ ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಹುದ್ದೆಗಳನ್ನು ನೀಡಲಾಗುತ್ತಿತ್ತು. ಆದರೆ ಈಗ ಗ್ರೂಪ್ ಡಿ ಹುದ್ದೆಗಳನ್ನು ರದ್ದುಗೊಳಿಸುವ ಮೂಲಕ ಕಡಿಮೆ ವಿದ್ಯಾರ್ಹತೆ ಹೊಂದಿರುವ ಕುಟುಂಬ ಸದಸ್ಯರಿಗೆ ಉದ್ಯೋಗ ಅವಕಾಶ ಸಂಪೂರ್ಣವಾಗಿ ಬಂದಾಗಿದೆ. ಮಿತ್ರರೇ, ಪಂಚಮಶಾಲಿ ನಾಲ್ಕನೇ ಪೀಠ ಖಚಿತವೆಂದು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಕೂಡಲ ಸಂಗಮ ಮಾಧ್ಯಮದಲ್ಲಿ ಹೇಳಿದ್ದಾರೆ. ಜಿಲ್ಲೆಯ ಕೂಡಲ ಸಂಗಮದಲ್ಲಿ ಲಿಂಗಾಯತ ಪಂಚಮಶಾಲಿ ಪೀಠದಿಂದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ಪದಚ್ಯುತಿ ಬಳಿಕ ಇದೇ ಕ್ಷೇತ್ರದಲ್ಲಿ ನಾಲ್ಕನೇ ಪೀಠ ತಲೆ ಎತ್ತುವುದು ಬಹುತೇಕ ಖಚಿತವಾಗಿದೆ. ದಿವಂಗತ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಇವರ ಬಗ್ಗೆ ಸಾಹಿತಿ ಸಾಮಾಜಿಕ ಬದ್ಧತೆ ಬಗ್ಗೆ ಟೈಮ್ಸ್ ಆಫ್ ಇಂಡಿಯಾ ಎಡಿಟೋರಿಯಲ್ನಲ್ಲಿ ಬಲಗೈ ಕೊಟ್ಟಿದ್ದು ಭೈರಪ್ಪ ಅವರ ಎಡಗೈಗೂ ಗೊತ್ತಾಗಲಿಲ್ಲ ಎಂಬ ಅರಿವು. ನೀವು ನಂಬಬೇಕಾಗಿರುವುದು ಕಲೆಯನ್ನು ಹೊರತು ಕಲಾವಿದನನ್ನು ಅಲ್ಲ ಎಂಬುದು ಕಲಾಲೋಕದ ಪ್ರಸಿದ್ಧ ನಾಣ್ಣುಡಿ. ಬರೆದಂತೆ ಬದುಕದ, ನುಡಿದಂತೆ ನಡೆಯದ ಕಲಾವಿದರು ತಮ್ಮ ದಾರಿಯನ್ನು ಸಮರ್ಥಿಸಿಕೊಳ್ಳಲು ಇಂಥ ಮಾತುಗಳನ್ನು ಕಟ್ಟಿದ್ದಾರೆ. ನುಡಿದಂತೆ ನಡೆಯುವುದು ನೈತಿಕತೆಯ ಮೊದಲ ಪಾಠ. ಆದರೆ ರಚಿಸುವ ಕೃತಿಯನ್ನು, ಬರೆಯುವ ಸಾಹಿತ್ಯವನ್ನು ಕೇವಲ ಶಬ್ದ ಚಮತ್ಕಾರ ಎಂಬ ಭಾವಿಸಿರುವ ಕಲಾವಿದರ ಆಳದಲ್ಲಿ ಆತ್ಮಹೀನನೇ ಆಗಿರ್ತಾನೆ. ನಮ್ಮಲ್ಲಿ ಬಹುತೇಕ ಸಾಹಿತಿಗಳು, ಕಲಾವಿದರು ಇರುವುದು ಹೀಗೆ. ಆದರೆ ಕನ್ನಡದ ಖ್ಯಾತ ಕಾದಂಬರಿಕಾರ ಡಾಕ್ಟರ್ ಎಸ್.ಎಲ್. ಭೈರಪ್ಪ ಈ ಮಾತಿಗೆ ಅಪವಾದ ಬಾಳಿ ಬದುಕಿ ಹೋದರು. ಸಾಹಿತ್ಯದಿಂದ ಕ್ರಾಂತಿ ಮಾಡಬಹುದು, ಸಮಾಜ ಸುಧಾರಣೆ ಮಾಡಬಹುದು ಎಂಬುದು ನಮ್ಮ ಬಹುತೇಕ ಸಾಹಿತಿಗಳ ನಂಬಿಕೆ. ಆದರೆ ಭೈರಪ್ಪ ಈ ಮಾತನ್ನು ಒಪ್ಪುತ್ತಲೇ ಇರಲಿಲ್ಲ. ಸಾಹಿತಿ ತನ್ನ ವೈಯಕ್ತಿಕ ಬದುಕಿನಲ್ಲಿ ತನ್ನ ಶಕ್ತಿ ಸಾಮರ್ಥ್ಯದ ಇತಿಮಿತಿಯಲ್ಲಿ ಸಮಾಜಕ್ಕೆ ಉಪಕಾರ ಮಾಡಬಹುದು ಎಂಬುದನ್ನು ಬರೆಯಲಿಲ್ಲ. ಬದಲಿಗೆ ಆಗು ಮಾಡಿ ತೋರಿಸಿದರು. ಹುಟ್ಟೂರಾದ ಸಂತೇಶ್ವರದ ಜನ ನೀರಿಲ್ಲದ ಕಷ್ಟ ಕಡು ಪಡುತ್ತಿರುವುದನ್ನು ಕಂಡು ಭೈರಪ್ಪ ಕೇವಲ ಮರುಗಲಿಲ್ಲ. ತಮ್ಮ ತಾಯಿ ಗೌರಮ್ಮನ ಹೆಸರಿನಲ್ಲಿ ಪ್ರತಿಷ್ಠಾನ ಮಾಡಿ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಪ್ರಾಮಾಣಿಕ ಪ್ರಯತ್ನ ನಡೆಸಿದರು. ನೀರಿನ ಸಮಸ್ಯೆ ಕೈಮೀರಿ ಸರ್ಕಾರವೇ ಮಧ್ಯಪ್ರವೇಶಿಸಬೇಕಾಯಿತು. ಅದಕ್ಕೂ ಅವರು ಹಿಂಜರಿಯಲಿಲ್ಲ. ಸರ್ಕಾರಿ ಸ್ಥಾನಮಾನ, ಪ್ರಶಸ್ತಿ, ಗೌರವ, ಬಡ್ತಿ ಮತ್ತಿತರ ಸೌಲಭ್ಯಗಳಿಗಾಗಿ ಅಧಿಕಾರಸ್ಥರ ಬಳಿ ತೆರಳುವುದು ಸಾಹಿತಿಗಳು ಮಾಡುವ ಕೆಲಸವಲ್ಲ ಎಂಬ ನಂಬಿದ್ದ ಭೈರಪ್ಪ ತನ್ನ ಸೀಮೆಯ ಜನರಿಗಾಗಿ ಮುಖ್ಯಮಂತ್ರಿಯನ್ನು ಕಂಡರು. ಊರು ದೇಗುಲದ ಜೀರ್ಣೋದ್ಧಾರಕ್ಕಾಗಿ ದೇಣಿಗೆ ನೀಡಿದರು. ಇಂಥ ಮಹಾನುಭಾವ ವ್ಯಕ್ತಿತ್ವವುಳ್ಳ ಶ್ರೀ ದಿವಂಗತ ಎಸ್.ಎಲ್. ಭೈರಪ್ಪ.